ನಮಸ್ಕಾರ ರೀ. ಇವತ್ತು ನಾನು ನಮ್ಮ ಮನ್ಯಾಗ ಏನೋ ಫಂಕ್ಷನ್ ಮಾಡಿದ್ವಿ, ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತೇಳಿ ಇಷ್ಟ ಆತ್ರಿ ನನಗೆ. ಅದಕ್ಕೆ ನಿಮಗೂ ನೋಡಲಿ ನೀವು ಅಂಥೇಳಿ ತೋರ್ಸಾಕತ್ತೀನಿ ನೋಡಿರಿ. ನೋಡಿರಿ, ಎಲ್ಲ ಕಾಯಿಪಲ್ಯ ಹೆಚ್ಚಾಕತ್ತಾರ. ಒಂದು 200-250 ಜನ ಆಗಿದ್ರು ನೋಡಿರಿ ಇದು ಫಂಕ್ಷನಿಗೆ. ಏನು ಫಂಕ್ಷನಪ್ಪ ಅನ್ನತ್ತಿದ್ರಂದ್ರೆ, ನಮ್ಮ ನಮ್ಮ ಮನೆಯವ್ರ ತಮ್ಮಂದು ಹೋಳ್ಗೆ ಊಟ ಮಾಡಿಸಿದ್ವಿ ರೀ ಇವತ್ತು. ಕನ್ಯೆ ನೋಡಿ ಬಂದಿದ್ವಿ ಗುಳೇಗುಡ್ಡದ್ದು. ನಮಗೆ ಮನ್ಸಿಗೆ ಬಂದಿತ್ತು, ಹೀಗಾಗಿ ಅವರು ನಮ್ಮ ಮನೆತನ ನೋಡಕ್ಕೆ ಬಂದಿದ್ರು. ಅದ್ರ ಸಂಬಂಧ ನಾವು ಹೋಳ್ಗೆ ಊಟ ಹಾಕ್ಸಿದ್ವಿ ನೋಡಿರಿ ಬೀಗರಿಗೆ. ನೋಡಿರಿ, ಇವತ್ತು ನಾವು ಅನ್ನ ಪ್ಲೇನ್ ರೈಸ್ ಮಾಡಿಸಿದ್ವಿ, ಆಲೂ ಕುರ್ಮ, ನೆಕ್ಸ್ಟ್ ಪಲಾವು, ಮೊಸರುಕಾಯಿ, ಚಪಾತಿ, ಜಿಲೇಬಿ ಮತ್ತು ಉಂಡೆ ಮಾಡಿಸಿದ್ವಿ ನೋಡಿರಿ. ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮತ್ತು ಮಂಡಾಳು ಮಾಡಿಸಿದ್ವಿ. ಇಷ್ಟು ನಮ್ದು ಅಡ್ಗೆದಾಗಿತ್ತು ನೋಡಿರಿ. ಎಲ್ಲ ಅಂತೂ ಚಲೋ ಮಾಡಿದ್ರು ಅಡ್ಗೆ ಭಟ್ರು. ಉಪ್ನಾಳಿದ್ದ ಕರ್ಸಿದ್ವಿ ಅವ್ರಿಗೆ. ನಾವು ನಮಗೆ ಹೆಂಗೆ ಬೇಕು ಹಂಗೆ ಮಾಡಿಕೊಟ್ರು ನೋಡಿರಿ ಅವರು. ನಾವು ಹೇಳಿದ್ವಿ, ನಮಗೆ ಸ್ವಲ್ಪ ಭಾಳ ಅತಿಶಯ ಏನು ಇದು ಮಸಾಲೆ ಅದು ಆಗ್ಬಾರ್ದು ನೋಡಿರಿ ಅಂತ ಹೇಳಿದ್ವಿ. ಹಿಂಗಾಗಿ ಅವ್ರು ನಮಗೆ ಹೆಂಗೆ ಬೇಕು ಹಂಗೆ ಅಡ್ಗೆ ಮಾಡಿಕೊಟ್ಟಿದ್ರು. ಭಾಳ ಚಲೋ ಅಂದ್ರೆ ಚಲೋ ಮಾಡಿದ್ರು ನೋಡಿರಿ. ಈಗ ಪಲಾವಿಂದ ರೆಸಿಪಿ ತೋರ್ಸಾತ್ತೀನಿ ನೋಡಿರಿ. ಅವರು ಫುಲ್ ಕವರ್ ಮಾಡ್ಕೊಳೋದು ಆಗ್ಲಿಲ್ಲ ರೀ ನನಗೆ, ಬಟ್ ನನಗೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದೆ. ಗದ್ದಲದಾಗ ಓಡಾಡೋದು ಅದು ಇತ್ತು, ಹೀಗಾಗಿ ಫುಲ್ ಕವರ್ ಮಾಡೋದು ಆಗಲಿಲ್ಲ. ಮನ್ಯಾಗ ನಾನು ನಿಮಗೆ ಇನ್ನೊಮ್ಮೆ ಮಾಡಿದಾಗ ತೋರಿಸ್ತೀನಿ ರೀ ಅವ್ರದ್ದು ರೆಸಿಪಿ ಏನಂತ ಹೇಳಿ. ಹೀಗೆಲ್ಲ ಮಾಡಿ ಅವರು ಲಾಸ್ಟಿಗೆ ಇದನ್ನು ನಾನು ಪಲ್ಯ ಮಾಡಬೇಕಾದ್ರಿದ್ದೆ, ಅನ್ನ ಕುದಿಬೇಕಾದ್ರೆ ಇದ್ದಿದ್ದಿಲ್ಲ ರೀ ಅಲ್ಲೇ, ಹಿಂಗಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ ನೋಡಿರಿ. ಮ್ಯಾಲೆ ಲಾಸ್ಟಿಗೆ ಎಲ್ಲ ಅಳ್ಳು ಬಿಟ್ಟಿಂದ ಒಲೆ ಆಫ್ ಮಾಡಿಂದ ಇದನ್ನು ಹಾಕಿದ್ರು ನೋಡಿರಿ ಅವರು. ಗೋಡಂಬಿ ಹಾಕಿದ್ರು, 1 ಕೆಜಿಯಷ್ಟು ಗೋಡಂಬಿ ತರಿಸಿದ್ರು. ಮತ್ತು ಒಂದು ಅರ್ಧ ಅರ್ಧ ಕೆಜಿಯಷ್ಟು GRB ತುಪ್ಪ ಹಾಕಿ ಮತ್ತೆ ಹಂಗೆ ಮುಚ್ಚಿಟ್ಬಿಟ್ಟಿದ್ರು ನೋಡಿರಿ. ಊಟದ ಟೈಮ್ ಆಗತನ, ಅಂದರೆ 2 ಗಂಟೆ ತನಕನೂ ಅಷ್ಟೇ ಅಲ್ಲೇ ಕರುಮ್ ಕುರುಮ್ ಅಂಥೇಳಿ ಭಾಳ ಅಂದ್ರೆ ಭಾಳ ಚಲೋ ಆಗಿದ್ವು ರೀ ಅವು. ನಾನು ಇನ್ನೊಮ್ಮೆ ಈ ಟೈಪ್ ಮಾಡಿ ತೋರಿಸ್ತೀನಿ ರೀ ನಿಮಗೆ ಈ ರೆಸಿಪಿನ. ನೋಡ್ಕೊಂಡೀನಿ, ಅವ್ರ ಕಡೆಯಿಂದ ಕೇಳ್ಕೊಂಡು ನಾನು ಹೆಂಗೆ ಮಾಡಿದ್ರಿ ಏನು ಅಂಥೇಳಿ. ನಾವು ಮನ್ಯಾಗ ಪಲಾವ್ ಮಾಡೋಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟ್ ಪಲಾವ್ ಮಾಡಿದ್ರು ಅವರು, ಚಲೋ ಆಗಿತ್ತಂದ್ರೆ. ನಿಮಗೆ ಬೇಕು ಇದ್ರದ್ದು ರೆಸಿಪಿ ಅಂತಂದ್ರೆ ಕಮೆಂಟ್ ಮಾಡಿರಿ, ನಾನು ಮನ್ಯಾಗ ಮಾಡಿ ತೋರಿಸ್ತೀನಿ ಅಂತ ಈ ರೆಸಿಪಿನ. ಹಂಗೆ ಇವರು ಆಲೂಗಡ್ಡೆ ಕುಚ್ಕೊಂಡು ಇಟ್ಕೊಂಡಿದ್ರು. ನೆಕ್ಸ್ಟ್ ನಾ ಇನ್ನೊಂದು ಟೈಮ್ ಹೋಗೋಷ್ಟ್ರಿಗೆ ವಾಪಸ್ ಬಂದು ಮನೆಗೆ ಬಂದು ಹೊಳ್ಳಿ ಹೋಗೋಷ್ಟ್ರಿಗೆ ಅವರು ಅಡುಗೆ ಎಲ್ಲ ಪ್ರಿಪೇರ್ ಮಾಡಬಿಟ್ಟಿದ್ರು ನೋಡಿರಿ. ಎಷ್ಟು ಉದುರು ಉದುರಾಗಿ ಚಲೋ ಹೊತ್ನ್ಯಾಗ ಬಂದುಬಿಟ್ಟಿತ್ತು ಪಲಾವು ಮತ್ತು ವೈಟ್ ರೈಸ್ ಆಗೈತೆ ರೀ. ನೆಕ್ಸ್ಟ್ ಕುರ್ಮಾ ತೋರಿಸ್ತಾರೆ ನೋಡಿರಿ ಈಗ ಅವರು.
ಹಂಗೆ ಇವು ಪಾಪಡಿನೂ ಕರ್ಸಿದ್ವಿ, ಮತ್ತು ಕುರ್ಮಾನು ರೆಡಿ ಮಾಡಿದ್ರು. ಎಲ್ಲ ಚಲೋ ಆಗಿತ್ತು ನೋಡಿರಿ. ಬಟ್ ಸಾರು ಭಾಳ ಉಳಿದ್ಬಿಟ್ಟಿತ್ತು, ಹಿಂಗಾಗಿ ಎಲ್ಲ ಮಂದಿಗೆ ಅಲ್ಲೇ ಕೊಟ್ವಿ, ಯಾರ್ಯಾರು ಊಟ ಮಾಡ್ತೀವಿ ಅಂತಂದವ್ರಿಗೆ. ಮತ್ತು ಪಲಾವ್ನು ಸ್ವಲ್ಪ ಉಳ್ದಿತ್ತು ನೋಡಿರಿ, ಅದನ್ನು ಕೊಟ್ವಿ ಅಂತ ಯಾರ್ಯಾರು ಊಟ ಮಾಡ್ತಾರೆ ಅವರಿಗೆ. ಇಟ್ಕೊಂಡು ಏನು ಮಾಡ್ಬೇಕು ರೀ, ಊಟ ಮಾಡೋರ್ಗಾರ ಕೊಟ್ರೆ ಅವ್ರದ್ದಾರ ಹೊಟ್ಟೆ ತುಂಬುತ್ತೆ. ಸುಮ್ಮನೆ ವೇಸ್ಟ್ ಮಾಡಿದ್ರೆ ಯಾಕೆ ಬಂತದು ನೋಡಿರಿ. ಮೊಸರು ಕಾಯಿನೂ ಚಲೋ ಆಗಿತ್ತು, ಒಂದು 20 ಲೀಟ್ರ್ ಮೊಸರು ಹೋಗಿತ್ತು ಇದಕ್ಕೆ. ಮತ್ತು ಅದಕ್ಕೆ ಸೌತೆಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು, ಕೊತ್ತಂಬರಿ ಹಾಕಿದ್ರು ನೋಡಿರಿ. ಇದು ಸಾರು ನೋಡಿರಿ, ಸಾರು ಚಲೋ ಆಗಿತ್ತು ರೀ. ಎಲ್ಲ ಅಡುಗೆ ಚಲೋ ಆಗಿತ್ತು ನೋಡಿರಿ. ಚಪಾತಿನೂ ಎಷ್ಟು ದೊಡ್ಡ ದೊಡ್ಡ ಮಾಡತ್ತಾರ ನೋಡಿರಿ ಅವರು. ಹಂಚಿನ ತುಂಬ ಎರಡು ದೊಡ್ಡ ಹಂಚಿನ ತುಂಬ ಚಪಾತಿ. ಬೆಳಗ್ಗೆ 9 ಗಂಟೆಗೆ ಹಿಂಗೆ ಇಟ್ಟಾರಿ ಚಪಾತಿ ಮಾಡೋಕೆ, 1 ಗಂಟೆ ಅನ್ನೋಷ್ಟಿಗೆ ಆಗ್ಬಿಟ್ಟಿತ್ತು. ಇವು ಸ್ಪೆಷಲ್ ಉಂಡೆ ತರಿಸಿದ್ವಿ ನೋಡಿರಿ ನಾವು. ಮತ್ತು ಹಂಗೆ ಬೆಲ್ಲದ ಜಿಲೇಬಿನೂ ತರಿಸಿದ್ವಿ. ಈಗೆಲ್ಲ ಇಷ್ಟು ಅಡ್ಗಿದಾಯ್ತು ರೀ. ಈಗ ಮಾತುಕತೆ ಸ್ಟಾರ್ಟ್ ಮಾಡಿದ್ರು ಬೀಗರು. ಮತ್ತು ಬಂದು ನಾಷ್ಟ ಗೀಷ್ಟ ಮಾಡ್ಕೊಂಡ್ರಿ ಅವರು. ಗುಳೆಗುಡ್ಡಲಿದ್ದ 40 ಜನ ಹಿಂಗೆ ಬಂದಿದ್ದರು ರೀ. ಬಂದು ಊಟ ನಾಷ್ಟ ಮಾಡ್ಕೊಂಡು ಹಿಂಗೆ ನಾವು 12 ಗಂಟೆಗೆ ನಿಂತರು ನೋಡಿರಿ ನಮ್ಮ ಅಜ್ಜಾರು. ಇವ್ರು ನಮ್ಮ ಅಜ್ಜಾರು ನೋಡಿರಿ. ಅಲ್ಲಿ ಟೊಪ್ಪಿಗೆ ಹಾಕೊಂಡು ಕುಂತ ನೋಡಿರಿ ಅವ ನಮ್ಮ ಮೈದನ. ಅವಂತ ಇತ್ತು ಇವತ್ತು ಕಾರಣ ಮಾಡಿತ್ತು ನಾವು. ಇಷ್ಟು ಜನ ಆಗಿದ್ರು ನೋಡ್ರಿ. ಮಾತುಕತೆ ಅಂತೀವಿ ನಾವು ಇದಕ್ಕೆ. ಮತ್ತು ಎದ್ದು ಹುಡುಗಗೆಲ್ಲ ಅವ್ರು ಮಾತಾಡ್ಸಿದ್ರು ಅವ್ರ ಮನೆಯವರು, ಹೆಂಗತಿಯಪ್ಪ, ಏನು ಕಲಿತಿ ಮತ್ತು ಏನು ನೌಕರಿ ಮಾಡಾಕತ್ತಿ ಅಂಥೇಳಿ ಕೇಳ್ತಾರೆ ರೀ ಅವರು. ಅದಕ್ಕೆಲ್ಲ ಹುಡುಗ ಹೇಳ್ತಾನೆ. ಮತ್ತು ಇದಕ್ಕೆ ಮೇನ್ ನೋಡಿರಿ, ಹುಡುಗಿ ಕರ್ಕೊಂಬಂದಿರಂಗಿಲ್ಲ ಅವರು. ನಾವು ಹುಡುಗಿನ ಅಲ್ಲೇ ಹೋಗಿ ನೋಡಿ ಬಂದಿದ್ದ ಅಷ್ಟೇ ನೋಡಿರಿ. ಅವರೆಲ್ಲ ಹುಡುಗಿನ ಮಾತಾಡ್ಸ್ಕೊಂಡು ಹ್ಞೂ ಅಂದಿಂದ ಇದನ್ನು ಫಂಕ್ಷನ್ ಮಾಡ್ತೀವಿ ನಾವು. ಹಿಂಗೆ ಎದ್ದು ನಿಂತ್ಕೊಂಡು ಒಬ್ರಿಗೊಬ್ರು ಸಕ್ಕರೆ ಬಾಯಾಗ ಹಾಕ್ಕೋತೀವಿ ನೋಡಿರಿ. ಇವರು ನಮ್ಮ ಅಜ್ಜಾರು ನೋಡ್ರಿ, ದೊಡ್ಡ ಅಜ್ಜಾರು ಅವರು. ಎಲೆ ಅಡಿಕೆ ಅಂಥೇಳಿ ಪದ್ಧತಿಗೆ ಒಂದು 5 ಜನಕ್ಕೆ ಎಲೆ ಅಡಿಕೆ ಹಂಚಿ ಉಳ್ದವ್ರಿಗೆ ಎಲ್ಲರಿಗೂ ಸಕ್ಕರೆ ಹಾಕ್ತಾರೆ ರೀ. ಫಂಕ್ಷನ್ ಚಿಕ್ಕದಾಗಿ ಚೊಕ್ಕದಾಗಿ ಚಂದಾಗಿ ಆತು ನೋಡ್ರಿ ಫಂಕ್ಷನ್. ಹಂಗೆ ಹೆಣ್ಮಕ್ಳು ಒಬ್ರಿಗೊಬ್ರು ಬಾಯಾಗ ಸಕ್ಕರೆ ಹಾಕ್ತಾರೆ ರೀ.
ಬಾನಲಿ ಬದಲಾಗೋ ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ, ಮನದ ಹೂಬನದಿ ನೆನಪೇ ಹೂವಾಯ್ತು. ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ. ಅದೇ ಗಾನ ನಗೆ ಬಾಳ ಎದೆಯಲ್ಲಿ ನಾಟಿದೆ.